ಗ್ರಾಮಗಳ ಅಭಿವೃದ್ಧಿಯಿಂದ ದೇಶದ ಪ್ರಗತಿ ಸಾಧ್ಯ. ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದಿರುವ ಎಲ್ಲಾ ಯೋಜನೆಗಳನ್ನು ಜನರ ಮನೆ ಬಾಗಿಲಿಗೆ ತಲುಪಿಸಲು ಗ್ರಾಮಸಭೆ ಸಹಕಾರಿಯಾಗಿದೆ ಎಂದು ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಅಭಿಪ್ರಾಯಪಟ್ಟರು. ತಾಲೂಕಿನ ಬಲಮಂದೆ ಮತ್ತು ತೊಪ್ಪನಹಳ್ಳಿ ಗ್ರಾಮದಲ್ಲಿ ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕು ಪಂಚಾಯತ್ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ಗ್ರಾಮ ಸಭೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು,
ಯೋಜನೆಗಳು ಘೋಷಣೆಗೆ ಸೀಮಿತವಾಗಬಾರದು, ಅವುಗಳನ್ನು ಕಾರ್ಯಗತಗೊಳಿಸಿ ಜನರ ಸಮಸ್ಯೆಗಳನ್ನು ಬಗೆಹರಿಸುವಂತಾಗಬೇಕು. ಈ ನಿಟ್ಟಿನಲ್ಲಿ ಗ್ರಾಮಸಭೆ ಪೂರಕವಾಗಿದೆ ಎಂದರು.
ಇವತ್ತು ನಿಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಅನೇಕ ಸಮಸ್ಯೆಗಳ ಬಗ್ಗೆ ನಾವಿಲ್ಲೇ ತಮ್ಮಿಂದ ತಿಳ್ಕೊಂಡು ಆ ಸಮಸ್ಯೆಗಳಿಗೆ ಪರಿಹಾರ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೇವೆ. ಇದರೊಟ್ಟಿಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಾಗಿರ್ತಕ್ಕಂಥ ಮಶಾಣಗಳ ಒತ್ತುವರಿ, ಕೆರೆ ಒತ್ತುವರಿ, ರಾಜಕಾಲುವೆ ಒತ್ತುವರಿ ಇವೆಲ್ಲವನ್ನು ಕೂಡ ಮಾಡೋದ್ರ ಜೊತೆಗೆ ಇತ್ತೀಚೆಗೆ ಈ ಭಾಗದಲ್ಲಿ ವಿಶೇಷವಾಗಿ ಫಾರೆಸ್ಟ್ ಇಲಾಖೆಯಿಂದ ನಾವು ಏನು ಹಿಂದೆ ಸರ್ವೆಯನ್ನು ಮಾಡಿದ ಸಂದರ್ಭದಲ್ಲಿ ನಾವು ಜಮೀನುಗಳನ್ನು ಮಂಜೂರು ಮಾಡಿದ್ದೀರಿ. ಆ ಮಂಜೂರನ್ನು ಮಾಡತಕ್ಕಂಥದ್ದನ್ನ ಇವತ್ತು ಮೈಸೂರಿಂದ ಒಂದು ಟೀಮನ್ನ ಆಯೋಜನೆ ಮಾಡಿ ಇವತ್ತರ ಸರ್ವೆ ಮಾಡ್ತಾ ಅನೇಕ ನಮ್ಮ ರೈತರನ್ನ ಒಕ್ಕಲೆಬ್ಬಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾನಿವತ್ತು ಹೇಳ್ತೇನೆ, ಹಿಂದೆ ಕೋಲಾರ ತಾಲೂಕಿನಲ್ಲಿ ಇದೇ ರೀತಿಯಾಗಿ ರೈತರ ಬೆಳೆಗಳನ್ನ ಏನು ಒತ್ತುವರಿ ಮಾಡಿದ ನೆಪದಲ್ಲಿ ನಾಶ ಮಾಡ್ತಕ್ಕ ಸಂದರ್ಭದಲ್ಲಿ ಆ ಹಿಂದೆ ಕೋಲಾರದ ಅಧಿಕಾರಿಯಾಗಿದ್ದಂತಹ ಏಳುಕೊಂಡವರೊಟ್ಟಿಗೆ ಅರಣ್ಯ ಮಂತ್ರಿಗಳಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರನ್ನ ಭೇಟಿ ಮಾಡಿ ಅವತ್ತೊಂದು ಸುತ್ತೋಲೆಯನ್ನ ಹೊರಡಿಸಿದ್ವಿ. ಏನಪ್ಪ ಸುತ್ತೋಲೆ ಅಂದ್ರೆ, ಮೂರು ಎಕರೆ ಒಳಗಡೆ ಇರ್ತಕ್ಕಂಥ, ಮೂರು ಎಕರೆ ಜಮೀನಿನಿಂದ ಕಡಿಮೆ ಇರ್ತಕ್ಕಂಥ ಯಾವುದಾದ್ರೂ ರೈತರು ಬೆಳೆ ಮಾಡಿದ್ದರೆ, ಸ್ವಾಧೀನದಲ್ಲಿದ್ದರೆ, ಪಾಣಿ ಇದ್ದರೆ, ಅವರಿಗೆ ಮಂಜೂರು ಮಾಡಿದ್ದರೆ ಅಂಥವರನ್ನ ಒಕ್ಕಲೆಬ್ಬಿಸಬೇಡಿ.
ಇವತ್ತು ನಿಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಅನೇಕ ಸಮಸ್ಯೆಗಳ ಬಗ್ಗೆ ನಾವಿಲ್ಲೇ ತಮ್ಮಿಂದ ತಿಳ್ಕೊಂಡು ಆ ಸಮಸ್ಯೆಗಳಿಗೆ ಪರಿಹಾರ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೇವೆ. ಇದರೊಟ್ಟಿಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಾಗಿರ್ತಕ್ಕಂಥ ಮಶಾಣಗಳ ಒತ್ತುವರಿ, ಕೆರೆ ಒತ್ತುವರಿ, ರಾಜಕಾಲುವೆ ಒತ್ತುವರಿ ಇವೆಲ್ಲವನ್ನು ಕೂಡ ಮಾಡೋದ್ರ ಜೊತೆಗೆ ಇತ್ತೀಚೆಗೆ ಭಾಗದಲ್ಲಿ ವಿಶೇಷವಾಗಿ ಫಾರೆಸ್ಟ್ ಇಲಾಖೆಯಿಂದ ನಾವು ಏನು ಹಿಂದೆ ಸರ್ವೆಯನ್ನು ಮಾಡಿದ ಸಂದರ್ಭದಲ್ಲಿ ನಾವು ಜಮೀನುಗಳನ್ನು ಮಂಜೂರು ಮಾಡಿದ್ದೀರಿ. ಆ ಮಂಜೂರು ಮಾಡತಕ್ಕಂಥದ್ದನ್ನ ಇವತ್ತು ಮೈಸೂರಿಂದ ಒಂದು ಟೀಮನ್ನ ಆಯೋಜನೆ ಮಾಡಿ ಇವತ್ತರ ಸರ್ವೆ ಮಾಡ್ತಾ ಅನೇಕ ನಮ್ಮ ರೈತರನ್ನ ಒಕ್ಕಲೆಬ್ಬಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾನಿವತ್ತು ಹೇಳ್ತೇನೆ, ಹಿಂದೆ ಕೋಲಾರ ತಾಲೂಕಿನಲ್ಲಿ ಇದೇ ರೀತಿಯಾಗಿ ರೈತರ ಬೆಳೆಗಳನ್ನ ಏನು ಒತ್ತುವರಿ ಮಾಡಿದ ನೆಪದಲ್ಲಿ ನಾಶ ಮಾಡ್ತಕ್ಕ ಸಂದರ್ಭದಲ್ಲಿ ಆ ಹಿಂದೆ ಕೋಲಾರದ ಅಧಿಕಾರಿಯಾಗಿದ್ದಂತಹ ಏಳುಕೊಂಡವರೊಟ್ಟಿಗೆ ಅರಣ್ಯ ಮಂತ್ರಿಗಳಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರನ್ನ ಭೇಟಿ ಮಾಡಿ ಅವತ್ತೊಂದು ಸುತ್ತೋಲೆಯನ್ನ ಹೊರಡಿಸಿದ್ವಿ. ಏನಪ್ಪ ಸುತ್ತೋಲೆ ಅಂದ್ರೆ, ಮೂರು ಎಕರೆ ಒಳಗಡೆ ಇರ್ತಕ್ಕಂಥ, ಮೂರು ಎಕರೆ ಜಮೀನಿನಿಂದ ಕಡಿಮೆ ಇರ್ತಕ್ಕಂಥ ಯಾವುದಾದ್ರೂ ರೈತರು ಬೆಳೆ ಮಾಡಿದ್ದರೆ, ಸ್ವಾಧೀನದಲ್ಲಿದ್ದರೆ, ಪಾಣಿ ಇದ್ದರೆ, ಅವರಿಗೆ ಮಂಜೂರು ಮಾಡಿದ್ದರೆ ಅಂಥವರನ್ನ ಒಕ್ಕಲೆಬ್ಬಿಸಬೇಡಿ, ಪರಿಹಾರ ಮಾಡಬೇಕು. ಈ ವರ್ಷದಲ್ಲಿ ಆ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಯಾವ ಯಾವ ಕಾರ್ಯಕ್ರಮಗಳನ್ನ, ಕೃಷಿ ಹೊಂಡ, ಬದುಗಳ ನಿರ್ಮಾಣ, ಮಶಾಣ ಕಾಂಪೌಂಡ್ ಆಗ್ತಕ್ಕಂಥದ್ದು, ಕಾಲ್ದಾರಿ ಮಾಡ್ತಕ್ಕಂಥದ್ದು, ರಸ್ತೆ ಮಾಡ್ತಕ್ಕಂಥದ್ದು, ಚರಂಡಿ ಮಾಡ್ತಕ್ಕಂಥದ್ದು, ಸಿಮೆಂಟ್ ರಸ್ತೆ ಮಾಡ್ತಕ್ಕಂಥದ್ದು, ವಾಸ್ತು ಮನೆಗಳನ್ನು ಕೊಡ್ತಕ್ಕಂಥದ್ದು, ಇವೆಲ್ಲವನ್ನು ಕೂಡ ಜನರ ಸಮಕ್ಷಮದಲ್ಲೇ ಮಾಡಬೇಕು ಅಂತ ಹೇಳಿ ನಮ್ಮ ಸರ್ಕಾರ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಣ್ಣವರು, ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು, ಈ ಇಲಾಖೆಯ ಮಂತ್ರಿ ಆಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಇವತ್ತು ನಿಶ್ಚಯವನ್ನು ಮಾಡಿ ಸರ್ಕಾರವನ್ನ ಜನರ ಬಳಿ ತಗೊಂಡು ಹೋಗ್ಬೇಕು ಅಂತ ಹೇಳಿ ಈ ಗ್ರಾಮ ಸಭೆಯನ್ನು ಏರ್ಪಾಡು ಮಾಡಿದ್ದು. ಗ್ರಾಮ ಸಭೆಯಲ್ಲಿ ನನ್ನ ತಾಲೂಕಿನ ಎಲ್ಲ ಅಧಿಕಾರಿ ವರ್ಗ ಕೂಡ ಇವತ್ತು ನಿಮ್ಮ ಪಂಚಾಯಿತಿಗೆ ಬಂದಿದ್ದಾರೆ.